ಎಲ್ಲ ಸಂಘಟನೆ ಪದಾಧಿಕಾರಿಗಳು ಹಾಗೂ ವಿಶೇಷವಾಗಿ ನೌಕರ ಸಮಾಜದವರು ಕೂಡ ಮತ್ತು ಲಾಯರ್ಸ್ಗಳು ಮುಕ್ತ ಆಹ್ವಾನ ಮಾಡಿದ್ದಾರೆ. ತಾವು ದಯವಿಟ್ಟು ಮಂದಕೃಷ್ಣ ಅವರು ಆದೇಶ ಮಾಡಿದ್ದಾರೆ. ನಾನು ಅವ್ರ ಪರವಾಗಿ ತಮ್ಮೆಲ್ಲರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ 27ನೇ ತಾರೀಕಿಗೆ ಬೆಂಗಳೂರು ಬರ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ಮತ್ತೊಂದು ಸಲ ಮನವಿ ಮಾಡ್ತೀನಿ. ಜಿಲ್ಲಾಧ್ಯಕ್ಷ
ಮಾದಿಗ ಹೋರಾಟ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಫರ್ನಾಂಡಿಸ್ ಹಿಪ್ಪಳಗಾಂವರವರು, ಮಾದಿಗ ದಂಡೋರ ರಾಷ್ಟ್ರಾಧ್ಯಕ್ಷರಾದ ಮಂದಕೃಷ್ಣ ಮಾದಿಗ ಅವರ ಆದೇಶದಂತೆ ಅಲ್ಲಿ ನಿನ್ನೆ ಅವರಿಗೆ ಹೋಗಿ ಭೇಟಿಯಾಗಿ ಅವರ ಜೊತೆ ಸಮುದಾಯ ಕುರಿತು, ಒಳ ಮೀಸಲಾತಿ ಕುರಿತು ಚರ್ಚಿಸಿ ಆ ಒಂದು ವಿಷಯಗಳು ಈಗಾಗಲೇ ಜಿಲ್ಲೆಯ ಎಲ್ಲ ಮಾದಿಗ ಸಮುದಾಯ ಸಂಘಟನೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳ ಗಮನಕ್ಕೆ ತರುವಂತೆ ಇವತ್ತಿನ ಮುಖ್ಯ ಉದ್ದೇಶವಾಗಿದೆ. ಈಗಾಗಲೇ ಅವರೆಲ್ಲ ತಿಳಿಸಿ ಹೇಳಿದ್ದಾರೆ. ನಾನು ಕೂಡ ಮತ್ತೊಂದು ಆವರ್ತಿ ಜಿಲ್ಲಾಧ್ಯಕ್ಷನಾಗಿ ಎಲ್ಲ ಸಂಘಟನೆಯ ಜಿಲ್ಲಾಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು 27ನೇ ತಾರೀಕಿನಂದು ಬೆಂಗಳೂರಿಗೆ ಬಂದು ಮಂದಕೃಷ್ಣ ಅವರ ಆದೇಶಕ್ಕೆ ನಾವು ಪಾಲನೆ ಮಾಡೋದಲ್ಲದೆ ಅವರ ಮುಂದಿನ ಹೋರಾಟದ ರೂಪುರೇಷೆಗಳ ಕುರಿತು ಹೇಳುವಾಗ ನಾವು ಅದರಂತೆ ನಡ್ಕೊಳ್ಳೋದಕ್ಕಾಗಿ, ಆ ಒಂದು ಆದೇಶವನ್ನು ಪಾಲನೆ ಮಾಡೋದಕ್ಕಾಗಿ, ಮುಂದಿನ ಹೋರಾಟದ ಕುರಿತಾಗಿ ಆ ಒಂದು 27ನೇ ತಾರೀಕಿನಂದು ನಾವು ಬೆಂಗಳೂರಿಗೆ ಬರೋದು ತುಂಬಾ ಅವಶ್ಯಕತೆ ಆಗಿದೆ. ಹಾಗಾಗಿ ಜಿಲ್ಲೆಯ ಎಲ್ಲ ಹೋರಾಟಗಾರರು 27ನೇ ತಾರೀಕಿನಂದು ಬರಬೇಕಂತ ಹೇಳಿ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತೀವಿ.
ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ನಾಗಮೋಹನ್ ದಾಸ್ ಜಸ್ಟಿಸ್ ಅವರು ಒಂದು ಆಯೋಗದ ಅಧ್ಯಕ್ಷರವರು. ನನಗನ್ಸೋ ಮಟ್ಟಿಗೆ ಅವ್ರ ರೈಟ್ದವ್ರು ಕರೆದ್ರೆ ಹೋಗೋದು ತಪ್ಪು, ಲೆಫ್ಟ್ದವ್ರು ಕರೆದ್ರೆ ಬಿ ತಪ್ಪು. ಅವರೊಂದು ಆಯೋಗದ ಅಧ್ಯಕ್ಷ ಅದ್ರ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಕಚೇರಿ ಇದೆ. ಅವ್ರ ಆಯೋಗದ ಒಂದು ನಿವೃತ್ತ ಜಡ್ಜಸ್ ಅದ್ರ ಅವರು. ರೈಟ್ದವ್ರು ಕರೆದ್ರ ಅಂತೇಳಿ ಅಲ್ಲಿ ಹೋಗಿ ಕುಂತು ಅವ್ರ ಒಪಿನಿಯನ್ ಕೇಳೋದು, ಲೆಫ್ಟ್ದವ್ರು ಕರೆದ್ರ ಅಂತೇಳಿ ಇಲ್ಲಿ ಮಾದಿಗರು ಬಂದು ಇಲ್ಲಿ ಕುಂತು ಅವರು ಕೇಳೋದಲ್ಲ. ಅವ್ರದೇ ಒಂದು ಕಚೇರಿ ಇದೆ. ಅವರೇ ಪತ್ರಿಕೆಯಲ್ಲಿ ಪತ್ರಿಕೆಗೋಷ್ಠಿ ಮಾಡಿ ಹೇಳಿದ್ರು, ನಿಮ್ದೇನೇ ಅಪೀಲ್ ಇದ್ರೆ, ನಿಮ್ದೇನೇ ಅಹವಾಲ್ ಇದ್ರೆ 2 ತಿಂಗಳ ಗಡುವು ಕೊಡ್ತೀನಿ, ತಾವು ಬಂದು ನನಗೆ ಅಪೀಲ್ ಸಲ್ಲಿಸ್ಬೋದು, ವಿರುದ್ಧ ಪರ ಅಂತ ಹೇಳಿದ್ರು. 2 ತಿಂಗಳ ಗಡುವು ಮುಗಿದ ಮೇಲೆ ಬೀದರ್ ಜಿಲ್ಲೆಯಲ್ಲಿ ಹಾಗೂ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಲಗೈ ಸಮುದಾಯದ ಹೊಲೆಯರು ಉದ್ದೇಶಪೂರ್ವಕವಾಗಿ ಒಳ ಮೀಸಲಾತಿ ವಿರುದ್ಧ ಆಗಿ ಅದೊಂದು ಷಡ್ಯಂತ್ರ ಮಾಡಿಕೊಂಡು ಆ ಸಮಾವೇಶ ಮಾಡಿದಾರೆ. ಸಮಾವೇಶ ಮಾಡೋಂಥ ಅವಕಾಶ ಇದ್ದಿಲ್ಲ. ಯಾಕಂದ್ರೆ ನಾಗಮೋಹನ್ ದಾಸ್ ಅವರು ಹೇಳಿದರು, ನಾನು ಇರೋದೇ ನಿಮ್ಮದು ಪರ ಮತ್ತು ವಿರುದ್ಧ ಇರ್ತಕ್ಕಂಥ ಅಹವಾಲುಗಳು ಸ್ವೀಕರಿಸಿ ನಾನು ಸರಿಪಡಿಸ್ತೀನಿ ಅಂತ ಹೇಳಿ. 2 ತಿಂಗಳ ಗಡುವು ಮುಗಿದ ಮೇಲೆ ಇವ್ರು ಹೋಗಿ ಒಂದು ಸಮಾವೇಶ ಮಾಡ್ತಾರಂದ್ರೆ ಅದಕ್ಕೆ ನಾನು ಖಂಡನೆ ಮಾಡ್ತೀನಿ.
ವರದಿ ಜಾರಿ ಶೀಘ್ರವಾಗಿ ಮಾಡಬೇಕು ಅಂತ ಹೇಳಿದ್ದಾರೆ ಅವರು. ನಿಮ್ಮ ಒಪಿನಿಯನ್ ಏನಾದ್ರು?
ಕಾಂತರಾಜ್ ವರದಿ ಜಾರಿ ಮಾಡ್ಬೇಕಂದ್ರೆ ಮತ್ತೆ ಸದಾಶಿವ ಆಯೋಗ ಯಾಕೆ ಮಾಡ್ಬೇಕಿತ್ತು, ಮಧುಸ್ವಾಮಿ ಆಯೋಗ ಯಾಕೆ ಮಾಡ್ಬೇಕಿತ್ತು, ಅವಶ್ಯಕತೆ ಇದ್ದಿಲ್ಲ.
ಮಾಧುಸ್ವಾಮಿ ವರದಿ ಏನದ ಅಂತಂದ್ರೆ ನಮಗೆ ಒಪ್ಪಲ್ಲ, ನಾವು ಅದ್ರಲ್ಲಿ ಏನದ ಅಂತಂದ್ರೆ ಸಾಕಷ್ಟು ನ್ಯೂನತೆಗಳವ ಅಂತ ಹೇಳಿ ಅವರು ಹೇಳಿದ್ದಾರೆ. ಮಾಧುಸ್ವಾಮಿ ವರದಿ ಆಗಲಿ, ಕಾಂತರಾಜ್ ವರದಿ ಜಾರಿ ಮಾಡ್ಯಾರ, ಮಾಧುಸ್ವಾಮಿ ವರದಿ ಜಾರಿ ಮಾಡಬೇಕು ಅಂತ ಹೇಳ.
1998ರಿಂದ ಇಲ್ಲಿವರೆಗೆ ಹೋರಾಟ ಮಾಡ್ಕೊತ ಹೊಂಟಿವಿ ಒಳ ಮೀಸಲಾತಿ ಜಾರಿ ಆಗ್ಬೇಕಂತೇಳಿ. ಇಲ್ಲಿವರೆಗೆ ಯಾವತ್ತೂ ವಿರೋಧ ಮಾಡಿಲ್ಲ. ಇದು ಒಂದು ವರ್ಷದಲ್ಲೇ ವಿರೋಧ ಮಾಡ್ತಾ ಇದಾರೆ. ಇದೇ ಡಿ.ಜಿ. ಸಾಗರ್ ಬಣನೆ ನಮ್ಮ ಜೊತೆ ಕುಂತು ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಹೋರಾಟ ಮಾಡಿದ್ರು. ಬೆಂಗಳೂರಲ್ಲಿ ನಡ್ತಿರ್ತಕ್ಕಂಥ ಬೃಹತ್ ಸಮಾವೇಶ ಮಾಡಿದ್ರು. ಇವರು ಮಾವಳಿ ಶಂಕರ್ ಎಲ್ಲ ಕುಂತು ಯಾವ ಮೈದಾನದ, ಯಾವುದೋ ಒಂದು ಆಟದ ಮೈದಾನದಲ್ಲಿ ಬೆಂಗಳೂರಲ್ಲಿ ದೊಡ್ಡ ಸಮಾವೇಶ ಮಾಡಿದ್ರು. ಮಾವಳಿ ಶಂಕರು, ಡಿ.ಜಿ. ಶಂಕರ್ ಕುಂತು ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಬಿಜೆಪಿ ಸರ್ಕಾರದಾಗೆ ದೊಡ್ಡ ಸಮಾವೇಶ ಮಾಡಿ ಒಂದು 10,000 ಜನಸಂಖ್ಯೆ ಸೇರಿದ್ರು. ಅವತ್ತು ನಾನು, ಮಾರುತಿ ಬಂದೇವರು ಕೂಡ ವೇದಿಕೆ ಮೇಲೆ ಇದ್ದೀವಿ. ಅವತ್ತು ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಇವರೇ ಹೋರಾಟ ಮಾಡಿದ್ದು. ಇವತ್ತೇ ಒಳ ಮೀಸಲಾತಿ ವಿರೋಧ ಮಾಡ್ತಾರ.
ಮೊದಲು ಕಾಂತರಾಜ್ ವರದಿಗೆ ಒಪ್ಪಲಿಲ್ಲ.
ಮೊದಲು ಹೋರಾಟ ಮಾಡಿದ್ರು ಅವ್ರು.
ನಮ್ಮ ಜೊತೆನೆ ಮಾಡಿದ್ರು.
ಒಂದೇ ವೇದಿಕೆ ಮೇಲೆ.
ಒಳ ಮೀಸಲಾತಿ
ಯಾವುದೇ ವೇದಿಕೆ, DSS ವೇದಿಕೆ,
ಅವ್ರಿಗೆಲ್ಲ 1% ಸೇರ್ಪಡೆ ಮಾಡ್ಯಾರ.
ಡಿ.ಜಿ. ಸಾಗರ್ ಬಣ, ಮಾವಳಿ ಶಂಕರ್ ಬಣ ಎರಡು DSS ಕಲ್ತು ಬೆಂಗಳೂರು ನಗರದಲ್ಲಿ ಬೃಹತ್ ಸಮಾವೇಶ ಮಾಡಿದ್ರು ಬಿಜೆಪಿ ಸರ್ಕಾರ ಇದ್ದಾಗ. ಅವತ್ತು ಎಸ್.ಸಿ. ಮಾದೇವಪ್ಪನು ಬಂದರು, ಎಚ್. ಅಂಜನ ಬಂದರು. ಇವರು ಹೇಳಿದ್ರು ಯಾವುದೇ ಕಾರಣಕ್ಕೆ ಒಳ ಮೀಸಲಾತಿ ಆಗಬೇಕು, ನಮ್ದು ಇದು ಅಜೆಂಡಾ ಅಂತ ಹೇಳಿ ಅಜೆಂಡಾ ನಂಬರ್ 1 ಇಟ್ಕೊಂಡಿದ್ರು. ಇವತ್ತೇ ವಿರೋಧ ಮಾಡ್ತಾ ಇದಾರೆ? ಇಲ್ಲ. 5.5 6 ಅಂತೇಳಿ ಎಲ್ಲಾ ಸಂಘಟನೆಗಳು ಕರೆದು ಮಾತಾಡಿದಾರೆ. ಬಟ್ 1% ಅಲ್ಲಿ ಒಂದು ಹೊಲೆಯರ್ ಅಂತ ಹೋಗಿದೆ. ನಮ್ಮ ಭಾಗದಾಗಲಿ ರಾಜ್ಯ ಮಟ್ಟದಲ್ಲಿ ಹೊಲಿಯ ಮಾದಿಗ ಅಂತ ಕರೀತಾರೆ, ಹೊಲೆಯರ್ ಅಂತ ಕರೆಯಲ್ಲ. 1% ಹೊಲೆಯರ್ ಅಂತ ಹಾಕಿದ್ದಾರೆ, ಮಾದಾರ್ ಅಂತ ಹಾಕಿದ್ದಾರೆ. ಬಿಜಾಪುರ ಡಿಸ್ಟಿಕ್ ಹೋದ್ರೆ ಮಾದಾರ್ ಅಂತಾರೆ, ಇಲ್ಲಿ ಮಾದಿಗ ಅಂತಾರೆ. ಬೇರೆ ಡಿಸ್ಟಿಕ್ ಅವ್ರು ಹೊಲೆಯರ್ ಅಂತಾರೆ, ಇಲ್ಲಿ ಹೊಲಿಯ ಅಂತಾರೆ. ಅವ್ರು ಕನ್ಫ್ಯೂಸ್ ಮಾಡ್ಕೊಂಡು ಉದ್ದೇಶಪೂರ್ವಕ ಮಾಡ್ತಾರೆ. ಅವ್ರಿಗೆಲ್ಲ ಗೊತ್ತು, ಎಲ್ಲ ಜಾಣ ಅಂದಾರ. ಬಟ್ ಆದ್ರೆ ನಮ್ಮ ಏಳಿಗೆ ಸಹಿಸಲ್ ಕಡೆ ಮಾಡ್ತಿದ್ದಾರೆ ಅಷ್ಟೇ.
ಈ ಜನಸಂಖ್ಯೆ ಜಾಸ್ತಿ ಆಗೋದು.
ನಮ್ದಿದೆ ಮಾದಿಗ ಇದೆ ಕರ್ನಾಟಕ ರಾಜ್ಯದಲ್ಲಿ. 2011 ಸೆನ್ಸಸ್ ಪ್ರಕಾರ ಅವಾಗೆ 50 ಲಕ್ಷ ಇತ್ತು, ಮತ್ತೆ ಇವಾಗ ಡಬಲ್ ಆಗಿದೆ ಮತ್ತೆ ನನ್ನ ಅನಿಸೋ ಮಟ್ಟಿಗೆ. ಬಟ್ ಜನಸಂಖ್ಯೆ ಹೆಚ್ಚಿರ್ಲಿ ಕಮ್ಮಿ ಇರಲಿ, ನಾವ್ ಹೇಳ್ತೀವಿ ಹೊಲಿಯ ಮಾದಿಗರು ಕಾಲಿನ ಎರಡು ಚಪ್ಪಲಿ ಇದ್ದಂಗೆ. ಒಂದು ಚಪ್ಪಲಿ ಮನೆ ಹೊರಗೆ ಬಿಟ್ಟು ಒಂದು ಚಪ್ಪಲಿ ಒಳಗೆ ತಗೊಂಡು ಹೋಗ್ಲಕ್ಕಾಗಲ್ಲ. ನಾವಿಬ್ಬರು ಸೋದರ ಇದ್ದಂಗೆ, ಕಾಲಿನ ಎರಡು ಚಪ್ಪಲಿ ಇದ್ದಂಗೆ. ಮನೆಯೊಳಗೆ ಹೋಗ್ಬೇಕಾದ್ರೆ ಎರಡು ಚಪ್ಪಲಿ ಹೊರಬಿಟ್ಟು ಹೋಗ್ಬೇಕಂತ. ಅದೇ ರೀತಿ ಮಾದಿಗ ಹೊಲಿಯ ಸೋದರ ಇದ್ದೆವು. ಆದ್ರೆ ಒಂದ್ ಅಣ್ಣ ತಮ್ಮ ತುಳಿಯಂತ ಷಡ್ಯಂತ್ರ ಮಾಡ್ತಾ ಇದ್ರೆ ಅಂದ್ರೆ ಎಲ್ಲೋ ನಮ್ಗೆ ನೋವಾಗ್ತಾ ಇದೆ.
ಸರ್, ಯಾರಿಂದ ಆಗ್ತಾ ಇರ್ಬೋದು ಇದು ಈ ರೀತಿ? ರಾಜಕೀಯ ಪಿತೂರಿಯಿಂದ ರೈಟ್ ಟು ಲೆಫ್ಟ್ ನಡುವೆನೇ ಕಿತ್ತಾಟ.
ಭೇದ ಭಾವ ಮಾಡ್ತದ. ಇದು ಜನಗಳ ಮಧ್ಯೆ ಇಲ್ಲ. ಇವತ್ತು ಕೂಡ ಹಳ್ಳಿ ಊರ ಊರಿ ಹೊಲೆಯ ಮಾದಿಗರು ಶಣವ, ಅಕ್ಕ, ದೊಡ್ಡಪ್ಪ, ಕಾಕ ಎಂಬ ಒಂದು ಬಾಂಧವ್ಯ ಇಟ್ಕೊಂಡಿದ್ವಿ ನಾವು. ನಮ್ಮೂರಿಗೆ ಹಿಪ್ಪಳದ ಬರವಿ ಗೊತ್ತು, ಶಣವ ಅಂತ ಕರೀತಾರೆ ಅವ್ರಿಗೆ, ನಮ್ಮ ದೊಡ್ಡಪ್ಪ ಅಂತ ಕರೀತಾರೆ, ನಾವು ಕಾಕ ಅಂತ ಕರಿತೀವಿ. ಒಟ್ಟು ನಮ್ಮಲ್ಲಿ ಭೇದ ಭಾವ ಇಲ್ಲ. ಯಾರು ಹೊರಗಿನವ್ರಿಗೆ ಗೊತ್ತಾಗಲ್ಲ ಹೊಲೆಯವರು ಮಾದ್ರ ಅಂತೇಳಿ. ಕಾಕ ಅಂತೀವಿ, ಶಣಪ್ಪ ಅಂತೀವಿ, ದೊಡ್ಡಪ್ಪ ಅಂತೀವಿ, ಅಣ್ಣ ಅಂತೀವಿ, ತಮ್ಮ ಅಂತೀವಿ. ಆದ್ರೆ ಹೊರಗಿರ್ತಕ್ಕಂಥ ರಾಜಕೀಯಗಳು ಸಂಘಟನೆಗಂತೂ ವಿಷ ಬೀಜ ಬಿತ್ತಿ ಅವ್ರು ಹೊಲೆಯರಾದ್ರೆ ನೀವು ಮಾದಿಗರಂತ ವಿಷ ಬೀಜ ಪ್ರತಿ ಗ್ರಾಮದಲ್ಲಿ ಬಿತ್ತತ್ತಾರ. ಇವತ್ತೆಲ್ಲ ಜಿಲ್ಲೆ ತಾಲೂಕಕ್ಕೆ ಹೋಗಿ ಇವತ್ತು ಕಾರ್ಯಕ್ರಮ, ಮೊನ್ನೆ ಕಾರ್ಯಕ್ರಮ ಮಾಡಿದ್ರು. ಎಲ್ಲ ತಲ್ಲಿ ಹೋಗಿ ಹೊಲೆಯರು ಮಾದ್ರು ಒಳ ಮೀಸಲಾತಿ ಪರ ವಿರುದ್ಧ ಮಾಡೋ ಅವಶ್ಯಕತೆ ಇದ್ದಿಲ್ಲ. ನೀವೇ ಒಂದು 2 ವರ್ಷ ಹಿಂದೆ ಒಳ ಮೀಸಲಾತಿ ಜಾರಿ ಅಂತ ನಿನ್ನೆ DSS ಒಂದು ಕಾರ್ಯಕ್ರಮ ಮಾಡಿದ್ರು, ಬೆಂಗಳೂರಲ್ಲಿ ಬೃಹತ್ ಸಮಾವೇಶ ಮಾಡಿದ್ರು. ಮತ್ತೆ ಇವತ್ತೇ ಕುರಿತು ಮಾಡ್ತಿದ್ರಿ. ನಿಮಗೇನಾರ ಅನ್ಯೂನ್ಯತೆಗಳಿದ್ದು ಸರಿಪಡಿಸಿತ್ತು, ನಾಗಮೋಹನ್ ದಾಸ್ ಕುಂತಾರೆ, ಅದಕ್ಕೆ ಒಂದು ಡೆಪ್ಯೂಟ್ ಮಾಡಿದಾರೆ ಸರ್ಕಾರ ಅವರಿಗೆ, ಆಯೋಗದ ಅಧ್ಯಕ್ಷ ಮಾಡಿ ಕೂರಿಸಿದಾರೆ. ಎದ್ರ ಸಲುವಾಗಿ ಏನಾದ್ರೂ ಅಪ್ಪು ತಪ್ಪುಗಳು ಸರಿಪಡಿಸಂತ ಹೇಳಿ ಮಾಡಿದಾರೆ ಆಯೋಗದ ಅಧ್ಯಕ್ಷ. ಅವ್ರು 2 ತಿಂಗಳು ಗಡುವು ಕೊಟ್ಟಿದ್ರು, ನಿಮ್ಮ ಮಾದಿಗರಿಗೆ ಎಲ್ಲರೂ ತಪ್ಪಾಗಿದೆ, ಮಾದಿಗ ಆಗಿದೆ, ಮಾದಾರ ಆಗಿದೆ, ಅಥವಾ ಎಲ್ಲರೂ ಬಿಟ್ಟು ಹೋಗಿದೆ, ನಾನು ಸರಿಪಡಿಸ್ತೀನಿ, ನಾನು ಬಂದು ಅಪೀಲ್ ಸಲ್ಲಿಸಿ ಅಂತ ಹೇಳಿದ್ರು, ದೂರು ಕೊಡ್ರಿ ಅಂತ ಹೇಳಿದ್ರು. ಅಥವಾ ಎಲ್ಲರೂ ಹೊಲೆ ಆಗಿದೆ, ಹೊಲೆಯರಾಗಿದೆ, ಏನಾಗಿದೆ ನಾನು ಸರಿಪಡಿಸ್ಕೋತೀನಿ, ಯಾಕಂದ್ರೆ ನಾನಂತೂ ದೇವರಲ್ಲ, ಎಲ್ಲ ಗೊತ್ತಾಗಲ್ಲ, ನಾನಂತೂ ದೇವರಲ್ಲ, ಎಲ್ಲೆಲ್ಲಿ ಏನೇನು ಯಾವ ಜಿಲ್ಲೆಗೆ ಹೆಂಗೆ ಕರೀತಾರ ನಿಮಗೆಲ್ಲ ಗೊತ್ತದ, ಆ ಜಿಲ್ಲೆಯಲ್ಲಿ ಬಂದು ನಾನು ದೂರು ಕೊಡ್ರಿ, ಅಪೀಲ್ ಕೊಡ್ರಿ, ನಾನು ಸರಿಪಡಿಸ್ತೀನಿ ಅಂತೇಳಿ ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟಿದ್ರು. 2 ತಿಂಗಳು ಗಡುವು ಮುಗಿದ್ಮೇಲೆ ಈ ಸಮಾವೇಶ ಮಾಡೋದೇನು ಉದ್ದೇಶ ಇದ್ರು? ಜನಸಂಖ್ಯೆ ಬಾಬಾ ಸಾಹೇಬ್ನು ಅದೇ ಹೇಳಿದ್ರು, ಮುಂದೆ ಬಂದು ಕಾನ್ಸಿರಾಮ್ ಸಾಹೇಬ್ನು ಅದೇ ಹೇಳಿದ್ರು, ಜಿಸ್ಕಾ ಸಂಖ್ಯೆ ಜಿತ್ನಾ ಭಾರಿ ಉಸ್ಕೆ ಹೊತ್ತೆ ಭಾಗ್ಯದಾರಿ ಅಂತ ಹೇಳಿದ್ರು. ಕಾನ್ಸಿರಾಮ್ ಸಾಹೇಬ್ರು ಅದೇ ಕಾನ್ಸೆಪ್ಟ್ ಇತ್ತು, ಯಾರ ಜನಸಂಖ್ಯೆ ಎಷ್ಟು ಅಷ್ಟು ತಗೊಳ್ಳ ಅಂತ ಹೇಳಿದ್ರು. ಇವತ್ತು ಆಂಧ್ರದಾಗ ನಮ್ಮ 1% ಸಿಕ್ಕಿದೆ, ನಮ್ಮ ಜನಸಂಖ್ಯೆ ಮೇಲೆ ಹೋಗ್ತದೆ, ಏನ್ ಮಾಡೋಕ್ಕಾಯ್ತದ?
ತೆಲಂಗಾಣ 1% ಕೊಟ್ಟಾರ ಮಾಂಗ, 1% ಕೊಟ್ಟಾರ ಮಾಂಗ.
ಇದು ಸಾರಿ, ತೆಲಂಗಾಣದಾಗ ಅಲ್ಲಿ ಪರ್ಸೆಂಟ್ ನಮ್ಮ ಜನಸಂಖ್ಯೆ ಎಷ್ಟದ ಅಷ್ಟು. ಕಾನ್ಸಿರಾಮ್ ಸಾಹೇಬ್ ಅದೇ ಹೇಳಿದ್ರು, ಜಿಸ್ಕಾ ಸಂಖ್ಯೆ ಜಿತ್ನಾ ಭಾರಿ ಉಸ್ಕೆ ಹೊತ್ತೆ ಭಾಗ್ಯದಲ್ಲಿ ಅಂತೇಳಿ. ಬಾಬಾ ಸಾಹೇಬ್ ಅದೇ ಹೇಳಿದ್ರು, ಸಮಪಾಲು ಸಮಬಾಳ ಅಂತೇಳಿ. ಬೌದ್ಧರು ಅದೇ ಹೇಳ್ತಾರ, ಸರ್ವಜನ ಸುಖಾಯ ಸರ್ವಜನ ಹಿತಾಯ ಅಂತೇಳಿ.
ತೆಲಂಗಾಣದ ಹೆಚ್ಚು ಸಿಕ್ಕಿದ, ಆಂಧ್ರದಾಗ ನಮ್ಗೆ ಕಮ್ಮಿ ಸಿಕ್ಕಿದೆ.
ಕಮ್ ಸಂಖ್ಯೆ ಅದ, ಜನಸಂಖ್ಯೆ ಅದ
ಇಲ್ಲ, ಈಗ ಆಂಧ್ರ ಪ್ರದೇಶದ ನಮ್ಗೆ ಕಮ್ಮಿ ಸಿಕ್ಕ್ಯದ, ಹಂಗಂತ ನಮ್ಗೆ ಕಮ್ಮಿ ಕೊಟ್ರಿ ಅಂತ ನಾವು ಕೇಳಿಲ್ಲ. ನಮ್ಮ ಜನಸಂಖ್ಯೆ ಆಧಾರದಿಂದ ನಮ್ಗೆ ಸಿಕ್ಕ್ಯದ, ನಾವು ಅದು
ಕೇಳಕ್ಕಾಗಲ್ಲ. ಜಾಸ್ತಿ ಸಿಕ್ಕಿದ್ರೆ ಜನಸಂಖ್ಯೆ ಜಾಸ್ತಿ ಜಾಸ್ತಿ ಸಿಕ್ಕಿದ
ಸರ್, ಮುಖ್ಯಮಂತ್ರಿ ಒಂದು ಚರ್ಚೆ ಸಭೆಯನ್ನು ನಡೆಸ, ಸಂಪುಟ ಸಚಿವರ ಸಭೆಯನ್ನು ನಡೆಸಿದ್ರು.
ನಾಮಕೆ ವಾಸ್ತೆ.
ನಾಮ್ ಸರ್ ಎಷ್ಟು
ಈ ರೀತಿಯಾದಂಥ ಸಭೆ ಸುಮಾರು ಸಲ ಅವ್ರು ಕರೆದಿದ್ದಾರೆ. ಆದರೆ ಈ ಏನು ನಾಗಮೋಹನ್ ದಾಸ್ ಅವ್ರ ಜೊತೆ ಚರ್ಚೆ ಮಾಡಿ ಕೆಲವೇ ದಿನದಲ್ಲಿ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೇವೆ ಅಂತ ಹೇಳಿದ್ದಾರೆ, ಅದೇನು ಹೊಸದಲ್ಲ.
ಇದಕ್ಕೆ ಹಿಡ್ಕೊಂಡು ಮೂರೇ ಸಲ ಗಡುವು ಕೊಟ್ಟರು, 3 ಸಲ ಗಡುವು ಕೊಟ್ಟರು.
ಮಧ್ಯಂತರ ವರದಿ ತರಿಸ್ಕೊಂಡು ಅದನ್ನು ನೋಡಿ ನಾವು ಹೇಳ್ತೀವಿ ಅಂತ ಹೇಳ್ತಾರೆ, ಅದನ್ನು ತರಿಸ್ಕೊಂಡಿಲ್ಲ. ಅದು ತರಿಸ್ಕೊಂಡು ಕೂಡಲೇ ಒಂದು ಡೇಟ್ ಫೈನಲ್ ಮಾಡಿದ್ರೆ ಎಲ್ಲ ಹೋರಾಟಗಳು ಹಿಂಪಡಿಬಹುದು, ಅದಕ್ಕೆ ಸ್ವಾಗತ ಮಾಡ್ತೀವಿ ನಾವು. ಆಮೇಲೆ ಒಂದ್ ವೇಳೆ ಶೀಘ್ರದಲ್ಲಿ ಒಂದ್ 8 ದಿವಸ ನಾವು ಜಾರಿ ಮಾಡ್ತೀವಿ ಅಂತ ಮಾತು ಕೊಟ್ಟು 8 ದಿವಸ ಮಾಡಿದ್ರೆ ಅವ್ರಿಗೆ ಕೂಡ ಧನ್ಯವಾದ ಸಲ್ಲಿಸ್ತೀವಿ ನಾವು. ಆದ್ರೆ ಮಧ್ಯಂತರ ವರದಿ ತರಿಸ್ಕೊಂಡು ಮತ್ತೆ ನೀವು ಕಾರಣ ಮಾಡೋದಾದ್ರೆ ರಾಷ್ಟ್ರೀಯ ಅಧ್ಯಕ್ಷರಂತ ಮಂದಕೃಷ್ಣ ಮಾದಿಗವರ ನೇತೃತ್ವದ ಬೃಹತ್ ಪ್ರತಿಭಟನೆ ಹೋರಾಟ ಬೆಂಗಳೂರಿನ ನಡೆಸಬೇಕಾಗ್ತದೆ ಅಂತ ಹೇಳಿ ಇವತ್ತಿನ ದಿವಸ ಹೇಳ್ತೀವಿ.
ಎರಡು
ಸರ್
ಈ ರಾಜಕೀಯ
ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಸ್ ಸಿ ಮಾಧವಪ್ಪರ್ ಇದ್ದಾರೆ ಅದ್ರ ಹಿಂದೆ, ದೊಡ್ಡ ಇನ್ನೊಬ್ಬರು ತಿಮ್ಮಂಗಿಲಿದೆ, ಖರ್ಗೆ ಇದ್ದಾರೆ, ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಇದೆ. ಸುಮಾರು ಸಲ ಇದೇ ಪತ್ರಿಕೆ ಹೇಳಿದೆ ನಾನು ಗೋಷ್ಠಿಯಲ್ಲಿ.
21 ಸಮಾವೇಶದಾಗ ರಮೇಶ್ ಜಾರಕಿಹೊಳಿ ಬಂದ್ರು.
ಈಗ 27, 28ರಂದು ಇವರು ಮಂದಕೃಷ್ಣ ಮಾದಿಗವರು ಬರ್ತಾರೆ.
ಮತ್ತೆ 23ಕ್ಕೆ ಅವ್ರು ಬಂದು
ಮಂದಕೃಷ್ಣ ಮಾದಿಗವರೇ ಬರ್ತಾಯಿದಾರ. ಸುಮಾರು ಒಂದು 5 ಲಕ್ಷ ಜನ ಸೇರಿ ಬೆಂಗಳೂರಿನಲ್ಲಿ ದೊಡ್ಡ ಸಮಾವೇಶ ಮಾಡ್ತಾ ಇದಾರೆ. ತೆಲಂಗಾಣ, ಆಂಧ್ರ, ಕರ್ನಾಟಕ, ತಮಿಳುನಾಡು ಸೇರಿ.
ಇದು ಈ ಕಾರ್ಯಕ್ರಮಕ್ಕೆ.
ಯಾವಾಗ ಹೈದರಾಬಾದ್ ಮಾಡಿದಾರಲ್ಲ ಮಹಾವಿಶ್ವರೂಪ ಅಂತೇಳಿ ನರೇಂದ್ರ ಮೋದಿ ಬಂದ್ರೆ, ಆ ರೀತಿ ಈ ಸರ್ಕಾರಕ್ಕೆ ಬೆಂಡೆತ್ತುವಂತ ಕೆಲಸ, ಸರ್ಕಾರಕ್ಕೆ ಎದುರಿಸುವಂತ ಕೆಲಸ, ಸರ್ಕಾರ ಮೇಲೆ ಒತ್ತಡ ಹಾಕುವಂತ ಒಂದು ದೊಡ್ಡ ಸಮಾವೇಶ ಅಂತ ಉದ್ದೇಶ ಇಟ್ಕೊಂಡು 2 ದಿವಸದಲ್ಲಿ ಕಾರ್ಯಾಗಾರ ಮಾಡ್ತಾ ಇದ್ದಾರೆ.
ಈ ಕಾರ್ಯಕ್ರಮಕ್ಕೂ ಏನಾದರೂ ಅಧ್ಯಕ್ಷರು ಬರ್ತಾ, ಆಯೋಗದ ಅಧ್ಯಕ್ಷರು ಏನಾದರೂ ಬರ್ತಾ ಇದ್ದಾರೆ?
ನಾವು ಕರ್ಸಲ್ಲ ಆಯೋಗದ ಅಧ್ಯಕ್ಷರಿಗೆ. ನಾವು ಅವ್ರಿಗೆ ಗೌರವ ಕೊಡ್ತೀವಿ. ನಾವೇನಿದ್ರೆ ಅಪೀಲ್ ಅವ್ರ ಹತ್ರ ಹೋಗ್ತೀವಿ. ಅಲ್ಲಿ ಕಾರ್ಯಕ್ರಮ ಇಟ್ಕೊಂಡು ಕರ್ಸೋದು, ಇಲ್ಲಿ ಕಾರ್ಯಕ್ರಮ ಇಟ್ಕೊಂಡು ಕರ್ಸೋದು ಸರಿಯಲ್ಲ. ಅವ್ರದೇ ಒಂದು ಕಚೇರಿ ಇದೆ, ಅವ್ರದೇ ಒಂದು ಆಫೀಸ್ ಇದೆ. ಇದೇ ಸರ್ಕಾರ ಅವ್ರಿಗೆ ಒಂದು ಕಚೇರಿ ಕೊಟ್ಟಿದೆ. ಆ ಕಚೇರಿ ಕೆಳಗೆ ಕೆಲಸ ಮಾಡೋಕೆ ಅಧಿಕಾರಿಗಳು ಕೊಟ್ಟಿದ್ದಾರೆ. ಸರ್ಕಾರ ದುಡ್ಡು ಕೊಟ್ಟು ಆಫೀಸ್ ಮಾಡಿ ಅವ್ರಿಗೆ ಎಲ್ಲಿ ಬಂದಲ್ಲಿ ಕರೀತಾರೆ, ಅವ್ರು ಹೋಗ್ತಾರೆ ಅಂದ್ರೆ ಅದು ಅವ್ರಿಗೆ ಸಮಂಜಸ ಅಲ್ಲ ಅದು.
ಆಮೇಲೆ ಆಯೋಗದ ಅಧ್ಯಕ್ಷರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ಅಂದ್ರೆ ಯಾವುದೋ ಒಂದು ಸಮುದಾಯ ಪರವಾಗಿ ಮಾತಾಡಿಲ್ಲ. ಅವರಲ್ಲಿ ಏನ್ ಹೇಳ್ಯಾರ ಆಯೋಗದ ಅಧ್ಯಕ್ಷರು ಅಂದ್ರೆ, ಇಷ್ಟು ದಿವಸ ಏನು ಹೊಟ್ಟೆ ತುಂಬ ಯಾರು ಉಂಡಿರಿ, ಹೊಟ್ಟೆ ತುಂಬದವರು ಹೊಟ್ಟೆ ತುಂಬಲಾರದವರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ. ಈ ಮೀಸಲಾತಿ ಪಟ್ಟಿದಾಗ ಅನುಕೂಲ ಸಿಗ್ಲಾರದಂತ ಯಾವ ಮೂಲೆ ಗುಂಪಾಗಿರ್ತಕ್ಕಂಥ ಕೆಲವೊಂದು ಸಮುದಾಯಗಳವ, ಆ ಸಮುದಾಯಕ್ಕೆ ಮೀಸಲಾತಿ ಹೆಚ್ಚಿನ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿನೇ ಹೇಳ್ಯಾರ ಹೊರತು ತಿಂದವ್ರೆ ತಿನ್ರಿ ಅಂತ ಹೇಳಿಲ್ಲ ಅವರು.
ಬಾಬಾ ಸಾಹೇಬ್ರ ಕನಸು ಅದಿತ್ತು.
तथा मादिगा समाज के आरक्षण के मसीहा सम्मान्य मंदाकृष्ण मादिगा के आदेश के ऊपर सभी बीदर जिला के सभी मादिगा मातंग भाइयों से मैं नम्र निवेदन करता हूँ कि आने वाले 27 तारीख में बेंगलुरु में ज़्यादा से ज़्यादा संख्या में आने की कृपा करें। ಒಳ ಮೀಸಲಾತಿ बहुत ही आवश्यक है, संविधान का अधिकार है। हमारे कुछ भाई कहते हैं कि धर्म के ऊपर आरक्षण है, नहीं, संविधान में लिखा है धर्म के ऊपर आरक्षण नहीं है। हमारे पड़ोसी भाई कुछ कुछ पम्पलेट में लिखते हैं कि ऐसा ऐसा, नहीं, हम संविधान का आदर करते हैं, बाबा साहब का हम आदर करते हैं, लेकिन हमारे ही कुछ भाई हमारे अपोज में काम करने का कोशिश कर रहे हैं। लेकिन हम सुप्रीम कोर्ट का आदेश, हम संविधान को मानते हैं तो सुप्रीम कोर्ट का आदेश आपको सबको मानना चाहिए। इसलिए ज़्यादा समय लेते हुए मैं इतना ही अपील करता हूँ सभी भाइयों से कि ज़्यादा से ज़्यादा बीदर जिला में मातंग समाज के, मादिगा समाज के युवा कार्यकर्ता सभी भाई,
मादिगा समाज के सभी
युवा और सभी मादिगा समाज के सभी संगठना, कोई संगठना हो, मीಸಲಾತಿ कोई एक संगठन के लिए नहीं है, सब जितने भी संगठन राज्य में हो या बीदर जिले में हो, सभी जिला के कार्यकर्ताओं को मैं नम्रता पूर्वक निवेदन करता हूं कि आने वाले 27 तारीख को बेंगलुरु में ज़्यादा से ज़्यादा संख्या में उपस्थित रहकर आपका हक आपको लेना है। जय हिंद, जय लहुजी, जय भारत।
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.